ಮದ್ದೂರು ತಾಲೂಕು ತೊರೆಚಾಕ್ನಹಳ್ಳಿ ಗ್ರಾಮದಲ್ಲಿ ಇನ್ನರ್ವಿಲ್ ಸಂಸ್ಥೆ ವತಿಯಿಂದ ಅದ್ದೂರಿಯಾಗಿ ಸುಗ್ಗಿ ಸಂಭ್ರಮ ಕಾರ್ಯಕ್ರಮ ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತರಲ್ಲಿ ಜರುಗಿತು. ಇದೇ ಸಂದರ್ಭದಲ್ಲಿ ಇನ್ನರ್ವಿಲ್ ಸಂಸ್ಥೆ ಸಂಸ್ಥಾಪಕಿ ಅಧ್ಯಕ್ಷೆ ಲಕ್ಷ್ಮೀ ಮಂಜುಳಾ ಬೋರೇಗೌಡ ಅವರು ಮಾತನಾಡಿದರು. ಹಬ್ಬಗಳು ಇತ್ತೀಚಿನ ದಿನಗಳಲ್ಲಿ ನಶಿಸಿ ಹೋಗುತ್ತಿವೆ. ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬವಾಗಿದೆ. ಪೂರ್ವಿಕರು ಒಕ್ಕಣೆ ಮಾಡಿದಂತಹ ದವಸ ಧಾನ್ಯಗಳನ್ನು ಕಣದಲ್ಲಿ ಇಟ್ಟು ರಾಶಿ ಪೂಜೆ ಮಾಡಿ ರೈತರು ಸಂಭ್ರಮಿಸುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಬೆಳೆದಂತಹ ಬೆಳೆಗಳನ್ನು ರಸ್ತೆಯಲ್ಲಿ ಹಾಕಿ ಒಕ್ಕಣೆ ಮಾಡುತ್ತಿದ್ದಾರೆ. ಪೂರ್ವಿಕರು ಹಾಕಿಕೊಟ್ಟ ಸಂಸ್ಕಾರ ಸಂಸ್ಕೃತಿಗಳು ಮಾಯವಾಗುತ್ತಿವೆ ಎಂದು ವಿಷಾದ ವ್ಯಕ್ತಪಡಿಸಿದರು. ನಂತರ ಇನ್ನರ್ವಿಲ್ ಸಂಸ್ಥೆ ಅಧ್ಯಕ್ಷೆ ಪುಟ್ಟಮ್ಮ ಅವರು ಮಾತನಾಡಿ, ರೈತರು ದೇಶದ ಬೆನ್ನೆಲುಬು. ಆದರೆ ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗದಿರುವುದರಿಂದ ಬೆಳೆ ಒಡ್ಡುವುದನ್ನೇ ಕಡಿಮೆ ಮಾಡಿದ್ದಾರೆ. ಜೊತೆಗೆ ದನ ಕರುಗಳನ್ನು ಸಾಕುವುದು ದಿನೇ ದಿನೇ ಕ್ಷೀಣಿಸುತ್ತಿವೆ. ಇದರಿಂದ ರೈತರು ವಲಸೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ವರ್ಷವಿಡೀ ದುಡಿಮೆ ಮಾಡಿ ರೈತರನ್ನು ಸಾಕುವಂತಹ ರಾಸುಗಳನ್ನು ರೈತರು ಸಂಕ್ರಾಂತಿ ಹಬ್ಬದಂದು ಶೃಂಗರಿಸಿ ಕಿಚ್ಚು ಹಾಯಿಸಿ ಸಂಭ್ರಮಿಸುತ್ತಾರೆ. ಇದು ಪೂರ್ವಿಕರ ಕಾಲದಿಂದಲೂ ಆಚರಣೆಯಾಗಿದೆ ಎಂದರು. ಈ ಆಚರಣೆ ಸಂದರ್ಭದಲ್ಲಿ ರೈತ ತೊರೆಚಕ್ನಳ್ಳಿ ಕೆಂಪೇಗೌಡ ಅವರಿಗೆ ಇನ್ನರ್ವಿಲ್ ಸಂಸ್ಥೆ ವತಿಯಿಂದ ಅಭಿನಂದಿಸಿ ಗೌರವಿಸಲಾಯಿತು. ಇದೇ ವೇಳೆ ರಾಸುಗಳಿಗೆ ಪೂಜೆ ಸಲ್ಲಿಸಿ ಅಕ್ಕಿ, ಬೆಲ್ಲ, ಹಣ್ಣುಗಳನ್ನು ತಿನ್ನಿಸುವ ಮೂಲಕ ಸಂಕ್ರಾಂತಿ ಸಂಭ್ರಮದ ಮೆಲುಕು ಹಾಕಿದರು. ಈ ಸಂದರ್ಭ ಇನ್ನರ್ವಿಲ್ ಸಂಸ್ಥೆ ಕಾರ್ಯದರ್ಶಿ ದಿವ್ಯಾ, ಪದಾಧಿಕಾರಿಗಳಾದ ಜಯಮ್ಮ ಲಕ್ಷ್ಮಣ್, ಜಯಲಕ್ಷ್ಮಿ ವೆಂಕಟೇಗೌಡ, ಪುಟ್ರತ್ನ, ಜಯಲಕ್ಷ್ಮಿ ಪುಟ್ಟಸ್ವಾಮಿ, ಮೆಣಸ್ಕೆರೆ ಧರಣಿ, ಸೌಭಾಗ್ಯಮ್ಮ, ಲೀಲಮ್ಮ, ಸವಿತಾ ಚಂದ್ರೇಶ್, ತಾರಾ, ಸುರೇಖಾ, ರಶ್ಮಿ ಸೇರಿದಂತೆ ಹಲವರಿದ್ದರು.
ಬಂದಾಗ ಮುಂದೆ ಕಣದಲ್ಲಿ ಪೂಜೆ ಮಾಡಿ ಒಳಗಡೆ ಕ ಇದಕ್ಕೆ ತುಂಬಿಕೊಳ್ತಾ ಇದ್ದಿದ್ದು ಕಣಜಕ್ಕೆ. ಆದರೆ ಈಗ ಆ ಒಂದು ವ್ಯವಸ್ಥೆ ಎಲ್ಲ ರೈತರೇ ಬಿಟ್ಬಿಟ್ಟಿದ್ದಾರೆ. ಈಗ ಏನಾಗಿದೆ ಅಂದರೆ ಈ ಥರ ಆಚರಣೆ ಮುಖಾಂತರ ನಾವು ಅದನ್ನು ಸೆಲೆಬ್ರೇಟ್ ಮಾಡೋಂಗೆ ಆಗೋಗಿದೆ. ಈಗ ಹಿಂದಿನ ಸಂಪ್ರದಾಯಗಳನ್ನೆಲ್ಲ ಬಿಡ್ತಾ ಇರೋದ್ರಿಂದ ನಾವು ಈ ರೀತಿ ಆಚರಣೆ ಮಾಡ್ಕೊಂಡು ಬರೋದ್ರಿಂದ ಆದರೂ ನಮ್ಮ ಒಂದು ಈ ಸಂಪ್ರದಾಯನ ಉಳಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ, ಹಾಗೆ ನಾವು ಈ ಸಂಕ್ರಾಂತಿ ಹಬ್ಬದಲ್ಲಿ ಸುಗ್ಗಿ ಹಬ್ಬದ ಜೊತೆ ಹಬ್ಬದ ದಿವಸ ನಾವು ಎಳ್ಳು ಹಂಚಿದ್ದೀವಿ. ಇಲ್ಲೂ ಸಹ ಅದರ ಒಂದು ಇದಕ್ಕೋಸ್ಕರ ತಂದಿಟ್ಟಿದ್ದೀವಿ. ಹಾಗೆ ನಮ್ಮ ಈ ಒಂದು ಸಂಭ್ರಮಕ್ಕೆ ನಮ್ಗೆಲ್ರಿಗೂ ನಮ್ಮೆಲ್ಲ ಇನ್ನರ್ ವೀಲ್ ಗೆಳತಿಯರು ಇದಕ್ಕೊಂದು ಸಹಕಾರ ನೀಡಿದ್ದಕ್ಕೆ ಹಾಗೂ ಕೆಂಪೇಗೌಡರ ಕುಟುಂಬದವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ, ಎಳ್ಳು ಬೆಲ್ಲ ಹಂಚೋ ಒಂದು ಸಂಪ್ರದಾಯನೂ ಎಲ್ಲರ ಮನೇಲೂ ಇದೆ.
ಒಂದು ವರ್ಷ
ಅದು ಎಳ್ಳು ಹಂಚಿ ನಗುಮುಖದಿಂದ ಹಂಚಿ ನಾವು ಎಲ್ಲೇ ಮಾತಾಡಿ ಅನ್ನೋ ಒಂದು ನುಡಿ ಮಾತಿದೆ. ಹಾಗೆ ಎಲ್ಲರ ಮನೆಯಲ್ಲೂ ಸಂಕ್ರಾಂತಿ ಹಬ್ಬದ ದಿವಸ ನಾವು ಎಳ್ಳು ಹಂಚಿದ್ದೀವಿ. ಇಲ್ಲೂ ಸಹ ಅದರ ಒಂದು ಇದಕ್ಕೋಸ್ಕರ ತಂದಿಟ್ಟಿದ್ದೀವಿ. ಹಾಗೆ ನಮ್ಮ ಈ ಒಂದು ಸಂಭ್ರಮಕ್ಕೆ ನಮ್ಗೆಲ್ರಿಗೂ ನಮ್ಮೆಲ್ಲ ಇನ್ನರ್ ವೀಲ್ ಗೆಳತಿಯರು ಇದಕ್ಕೊಂದು ಸಹಕಾರ ನೀಡಿದ್ದಕ್ಕೆ ಹಾಗೂ ಕೆಂಪೇಗೌಡರ ಕುಟುಂಬದವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ.
ಒಂದು ವರ್ಷ ಪೂರ್ತಿ ರೈತ ಕಷ್ಟಪಟ್ಟು ಬೆವರನ್ನು ಸುರಿಸಿ ಬೆಳೆದಂಥ ಫಸಲು ಕೈಗೆ ಬಂದಾಗ ಅವನಿಗೆ ಸಿಗುವಂತ ಒಂದು ಖುಷಿ ಇದೆಯಲ್ಲ, ಆ ಸಂಭ್ರಮ ಈ ರೀತಿ ಒಂದು ಹಬ್ಬದ ರೀತಿಯಲ್ಲಿ ಹಳ್ಳಿ ಹಬ್ಬದ ಒಂದು ಸೊಗಡಿನ ಒಂದು ಸುಗ್ಗಿ ಸಂಭ್ರಮ ಅನ್ನೋ ಒಂದು ಕಾರ್ಯಕ್ರಮದ ಮೂಲಕ ಅವನ ಒಂದು ಸಂಭ್ರಮವನ್ನ ಅವನು ಆಚರಿಸ್ಕೊಳ್ತಾನೆ. ಹಾಗೆ ಪೂಜೆ ಮಾಡೋದು ಯಾಕೆ ಅಂದ್ರೆ ಭೂಮಿ ತಾಯಿ, ಈ ಪ್ರಕೃತಿಗೆಲ್ಲ ಜೀವರಾಶಿಯಲ್ಲಿ, ಈ ಪ್ರಕೃತಿಯಲ್ಲಿ ಎಷ್ಟು ಕೋಟಿ ಜೀವರಾಶಿಗಳಿದೆಯೋ ಅಷ್ಟೊಂದು ಜೀವರಾಶಿಗಳಿಗೆಲ್ಲ ಅನ್ನವನ್ನ ಕೊಡುವಂಥದ್ದು, ಆಹಾರವನ್ನ ಕೊಡುವಂಥವನು ಒಬ್ಬ ರೈತ. ಆ ರೈತನಿಗೆ ಒಂದು ನಮನವನ್ನ ಸಲ್ಲಿಸುವ ಮೂಲಕ ಈ ಕಾರ್ಯಕ್ರಮವನ್ನ ನಾವು ಈ ದಿನ ಆ, ತಾರಾ ಮತ್ತು ಕೆಂಪೇಗೌಡರ ಆ, ಕುಟುಂಬದಲ್ಲಿ ಮತ್ತೆ ತುರೆ ಚಾಕ್ನಹಳ್ಳಿ ಗ್ರಾಮದಲ್ಲಿ ನಮ್ಮ ಇನ್ನರ್ವೀಲ್ ಕುಟುಂಬದ ಪರವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ತಮ್ಮೆಲ್ಲರಿಗೂ ಮತ್ತು ನನ್ನ ಇನ್ನರ್ವೀಲ್.
ಯೋಗಿಯ ನೋಡಲ್ಲಿ ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಪರ ಸಾಧನವು. ಕಷ್ಟದೊಳೆನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳಿ ಉಳುವ ಯೋಗಿ ಉಳುವ ಯೋಗಿಯ ನೋಡಲ್ಲಿ, ಲೋಕದಳೇನೇ ನಡೆಯುತ್ತಲಿರಲಿ, ತನ್ನಿ ಕಾರ್ಯವ ಬಿಡನೆಂದು ರಾಜ.